ದ್ವಿಚಕ್ರ ವಾಹನ ಉಚಿತ ತರಬೇತಿಗಾಗಿ ತುಂಬ ಜನರು ವೇಟ್ ಮಾಡುತ್ತಾ ಇದ್ದರು. ಯಾರಿಗೆಲ್ಲ ಆಸಕ್ತಿ ಇದೆ ಅಂಥವರು ಈ ಒಂದು ತರಬೇತಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಬೇಕಾಗುವ ದಾಖಲೆಗಳು, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇದಕ್ಕೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ. ಅದೇ ರೀತಿ ನೀವು ಫ್ರೀಯಾಗಿ ಕೂಡ ಅಲ್ಲೇ ಉಳಿಯಬಹುದು. ಉಚಿತ ವಸತಿ ಕೂಡ ಇದೆ. ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ನೀವು ಮೊಬೈಲ್ನಿಂದಲೇ ಇದಕ್ಕೆ ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಫೋನ್ ಮಾಡಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಮಾಹಿತಿ ನಿಮ್ಮ ಹತ್ತಿರ ಬೇಗನೆ ತಲುಪುತ್ತದೆ. ಇಲ್ಲಿ ನೀವು ನೋಡಬಹುದು, ರೂಡ್ಸೆಂಟ್ ಸಂಸ್ಥೆ, ರಾಘವೇಂದ್ರ ಕಾಲೋನಿ, ವಿಜಯಪುರ, ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಕೆನರಾ ಬ್ಯಾಂಕಿನ ಪ್ರಾಯೋಜಕತ್ವದಲ್ಲಿ ನಡೆಯುತ್ತಿರುವ 30 ದಿನಗಳ ಒಂದು ದ್ವಿಚಕ್ರ ವಾಹನ ರಿಪೇರಿ ತರಬೇತಿ ನಡೆಸಲಾಗುವುದು. ಅರ್ಜಿ ಸಲ್ಲಿಸಲು ಇದಕ್ಕೆ ಕೆಳಗಡೆ ನಂಬರ್ ಕೂಡ ನೀಡಿದ್ದಾರೆ. ತರಬೇತಿ ಪ್ರಾರಂಭ ಮೇ 13ರಿಂದ ಜೂನ್ 11ನೇ ತಾರೀಕುವರೆಗೂ ಈ ಒಂದು ಉಚಿತ ತರಬೇತಿ ನೀಡಲಾಗಿದ್ದು, ಇದಕ್ಕೆ ಬೇಕಾಗುವ ದಾಖಲೆಗಳು: ಅಭ್ಯರ್ಥಿಯ ಗ್ರಾಮೀಣ ಭಾಗದ ಒಂದು BPL ಅಥವಾ ಅಂತ್ಯೋದಯ ಕಾರ್ಡ್ ಹೊಂದಿರಬೇಕು. ವಯಸ್ಸಿನ ಮಿತಿ 19ರಿಂದ 45 ವರ್ಷದ ಒಳಗಿನವರು ಈ ಒಂದು ರಿಪೇರಿಗೆ ಉಚಿತ ತರಬೇತಿಗೆ ಹೋಗಬಹುದು. ಅದೇ ರೀತಿ ತರಬೇತಿಯಲ್ಲಿ ಊಟ ಉಚಿತವಿದೆ, ವಸತಿ ಕೂಡ ಉಚಿತವಾಗಿ ನೀಡಲಾಗುವುದು. ಹೆಸರು ನೋಂದಾಯಿಸುವವರು ಈ ದೂರವಾಣಿಗೆ ಕರೆ ಮಾಡಿ. ಇಲ್ಲಿ 5 ಮೊಬೈಲ್ ಸಂಖ್ಯೆಯನ್ನು ನೀಡಿದ್ದಾರೆ. ನೀವು ಈ ಒಂದು ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ. ಬೆಳಿಗ್ಗೆ 10ರಿಂದ 6 ಗಂಟೆಯ ಒಳಗೆ ವರ್ಕಿಂಗ್ ಡೇಸಲ್ಲಿ ನೀವು ಇದಕ್ಕೆ ಫೋನ್ ಮಾಡಿ. ಈ ನಂಬರಿಗೆ ನೀವು ನಿಮ್ಮ ಒಂದು ಹೆಸರನ್ನು ನೋಂದಾಯಿಸಿಕೊಳ್ಳಬಹುದು. ಈ ಮಾಹಿತಿ ನೀವು ಇತರಿಗೂ ಕೂಡ ಹಂಚಿಕೊಳ್ಳಿ, ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಯಾಕಂದರೆ ಈ ಒಂದು ತರಬೇತಿ ಉಚಿತವಾಗಿರುವುದರಿಂದ ತುಂಬ ಜನರಿಗೆ ಸಹಾಯ ಆಗುತ್ತದೆ. ಏನಾದರೂ ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಏನಾದರೂ ಡೌಟ್ ಇದ್ದರೂ ಕೂಡ ನೀವು ನೀಡಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ವಿಚಾರಿಸಬಹುದು.